ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು.
ಎಲ್ರಿಗೂ ನಮಸ್ಕಾರ. ಈ ಒಂದು ನಮ್ಮ ಶಾಲೆ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪರಪಾಡಿ ನಲ್ಲೂರು, ಪ್ರಕೃತಿಯ ಮಡಿಲಲ್ಲಿರುವಂತಹ ಒಂದು ಶಾಲೆ. 1997ರಲ್ಲಿ ಊರ ಜನರ, ಶಾಲಾಭಿಮಾನಿಗಳ ಸಂಪೂರ್ಣ ಒಂದು ಸಹಕಾರದೊಂದಿಗೆ ಈ ಶಾಲೆ ಒಂದು ಪ್ರಾರಂಭ ಆಯಿತು. ಇದೀಗ 25 ವರ್ಷಗಳನ್ನು ಸಂಪೂರ್ಣವಾಗಿ ಪೂರೈಸಿಕೊಂಡು ರಜತ ಮಹೋತ್ಸವದ ಸಂಭ್ರಮದಲ್ಲಿದ್ದೇವೆ. ಇದೇ ಬರುವ ಜನವರಿ 27 ಶನಿವಾರ ನಾವು ರಜತ ಸಂಭ್ರಮವನ್ನು ಆಚರಿಸಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ಬೆಳಿಗ್ಗೆ ಈ ಕಾರ್ಯಕ್ರಮ 8:30ರಿಂದ ಪ್ರಾರಂಭಗೊಂಡು ಧ್ವಜಾರೋಹಣ, ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಇದೆ, ಹಾಗೆ ಧಾರ್ಮಿಕ ಸಭೆ ಇದೆ, ನಮ್ಮ ಯುವ ಚೇತನ ಯುವಕ ಸಂಘದ ಕಾರ್ಯಕ್ರಮಗಳು, ಹಾಗೆಯೇ ಸಾಯಂಕಾಲದ ಹೊತ್ತಿಗೆ ಮಕ್ಕಳ ಒಂದು ಅಂಗನವಾಡಿ ಮಕ್ಕಳ, ನಮ್ಮ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ರಜತ ಸಂಭ್ರಮದ ಸಮಾರಂಭಗಳು, ಜೊತೆಗೆ ನಮ್ಮ ಯುವಕ ಸಂಘದ ಒಂದು ವತಿಯಿಂದ ಬೆನ್ನಾನ ಎನ್ನುವಂತಹ ಒಂದು ಕಿರುಚಿತ್ರ, ಹಾಗೆ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ ಅವರ ಶಿವದೂತ ಗುಳಿಗೆ ಎನ್ನುವಂತಹ ನಾಟಕ ಪ್ರದರ್ಶನ ಇದೆ. ಈ ಎಲ್ಲ ಒಂದು ಸಮಾರಂಭಗಳು ನಡಿಬೇಕಾದ್ರೆ ಪ್ರೀತಿಯ ಪೂರ್ವ ವಿದ್ಯಾರ್ಥಿಗಳೇ ಹಾಗೆ ಊರವರಲ್ಲಿ ನಾನು ಕೇಳಿಕೊಳ್ಳುವುದೇನು ಹೇಳಿದ್ರೆ, ಸಾಕಷ್ಟು ಒಂದು ಧನ ಸಹಾಯದ ಅಗತ್ಯ ಇದೆ. ನಿಮ್ಮ ಒಂದು ಸಹಕಾರ ಇಷ್ಟರವರೆಗೆ ಯಾವ ರೀತಿಯಲ್ಲಿ ನೀವು ಸಂಪೂರ್ಣ ಸಹಕಾರವನ್ನು ಕೊಟ್ಟು ಈ ಶಾಲೆಯನ್ನು, ಶಾಲೆಯ ಅಭಿವೃದ್ಧಿಗೆ ನೀವು ಶ್ರಮಿಸಿದ್ದೀರೋ, ಹಾಗೆಯೇ ಮುಂದೆಯೂ ಈ ಒಂದು ನೀವು ಕಲಿತಂತಹ ಈ ಶಾಲೆ ಸುವರ್ಣ ಮಹೋತ್ಸವ, ಅಮೃತ ಮಹೋತ್ಸವ ಹಾಗೆ ಶತಮಾನೋತ್ಸವವನ್ನು ಕಾಣುವಂತಹ ಒಂದು ಸಂದರ್ಭಕ್ಕೆ ನೀವು ಅನುವು ಮಾಡಿಕೊಡ್ಬೇಕು. ಈ ಶಾಲೆಯನ್ನು ಸುಭದ್ರವಾಗಿರುವಲ್ಲಿ ನಿಮ್ಮ ಸಹಕಾರಗಳನ್ನು ನಾನು ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. karkala ತಾಲೂಕು ನಲ್ಲೂರು ಗ್ರಾಮದ ಪರಪ್ಪಾಡಿಯ ಈ ಪುಟ್ಟ ಪರಿಸರದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ 1997ರಲ್ಲಿ ಅಂದಿನ ಕ್ಷೇತ್ರದ ಶಾಸಕರಾದಂತಹ ಮಾನ್ಯ ವೀರಪ್ಪ ಮೊಯ್ಲಿ ಅವರ ವಿಶೇಷ ಮುತುವರ್ಜಿಯಿಂದ ಇಲ್ಲಿ ನಮಗೆ ಶಾಲೆ ಆಗಿದೆ. ಆ ಸಂದರ್ಭದಲ್ಲಿ ಕಟ್ಟಡದ ಕೊರತೆ ಇದ್ದಾಗ ನಮ್ಮ ಸ್ಥಳೀಯ ದಾನಿಗಳಾದಂಥ KC ಜಿನರಾಜಯ್ಯನವರ ಮನೆಯಲ್ಲಿ ನಾವು ಪ್ರಾಥಮಿಕ ಶಾಲೆಯನ್ನು ಆರಂಭಿಸಿ ಪ್ರಥಮ ಬಾರಿಗೆ ಶಾಲೆಗೆ ನಲ್ಲೂರಿನ ಹರಿಯಪ್ಪ ಮಾಸ್ತರ್ ಅವರು ಮುಖ್ಯ ಶಿಕ್ಷಕರಾಗಿ ಇಲ್ಲಿ ಸೇವೆಯನ್ನು ಗೈದಿರ್ತಾರೆ. ತದನಂತರದಲ್ಲಿ ಪರಪಾಡಿಯ ಅಂಬೇಡ್ಕರ್ ಭವನದಲ್ಲಿ ಶಾಲೆಯನ್ನು 3-4ನೇ ಕ್ಲಾಸ್ ಆರಂಭಿಸಿ ಸರಿಸುಮಾರು 2000ನೇ ಇಸ್ವಿಗೆ ದಿವಂಗತ ಗೋಪಾಲ್ ಭಂಡಾರಿಯವರು ಆವಾಗ ಶಾಸಕರಾಗಿದ್ದರು. ಅವರ ಶಾಸಕತ್ವದ ಅವಧಿಯಲ್ಲಿ ಶಾಲೆಗೊಂದು ಕಟ್ಟಡದ ವ್ಯವಸ್ಥೆಯಾಗಿ ಈ ಶಾಲೆ ಇಲ್ಲಿ ಈ ಸ್ಥಳದಲ್ಲಿ ಆರಂಭವಾಗಿದೆ. ಈ ಸಭೆಯ ಅಧ್ಯಕ್ಷತೆಯನ್ನು ಆಗಿನ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶಾಂತಿರಾಜ್ ಜೈನ್ ಇವರು ವಹಿಸಿಕೊಂಡಿದ್ದರು. ತದನಂತರದಲ್ಲಿ ಈ ಶಾಲೆಯಲ್ಲಿ ಮುಖ್ಯವಾಗಿ ಸ್ಥಳೀಯ ಯುವಚೇತನ ಯುವಕ ಸಂಘದ ಸಂಪೂರ್ಣ ಸಹಕಾರದೊಂದಿಗೆ ಹಾಗೂ ಊರ ಪರವೂರ ಸಹೃದಯಿ ದಾನಿಗಳ ಸಂಪೂರ್ಣ ಸಹಕಾರದಿಂದ ಈ ಶಾಲೆ ಸತತ 25 ವರ್ಷಗಳಿಂದ ಮಕ್ಕಳ ವಿದ್ಯಾರ್ಜನೆಗೆ ತನ್ನನ್ನು ತಾನು ತೊಡಗಿಸಿಕೊಂಡು ಬಂದಂಥ ಈ ಸಂಸ್ಥೆ ಇದೀಗ ರಜತ ಸಂಭ್ರಮದ ಈ ಸುಸಂದರ್ಭದಲ್ಲಿ ನಾವಿದ್ದೇವೆ. ಅನೇಕ ಶಿಕ್ಷಕರು ಈ ಶಾಲೆಯಲ್ಲಿ ಮಕ್ಕಳನ್ನು ಸದೃಢ ಭಾರತದ ಸತ್ಪ್ರಜೆಗಳನ್ನಾಗಿ ರೂಪಿಸುವಲ್ಲಿ ಅವಿರತ ಪ್ರಯತ್ನವನ್ನು ಪಟ್ಟಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಶಾಲೆಯ ರಜತ ಸಂಭ್ರಮ ಸಮಿತಿಯ ಈ ಹೊತ್ತಿನಲ್ಲಿ ಶಾಲೆಯಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯ ಉಚಿತ ವ್ಯವಸ್ಥೆಗಳನ್ನು ನೀಡಿದಂಥ ಎಲ್ಲ ದಾನಿಗಳು, ಅದನ್ನು ನಾನು ಪ್ರತ್ಯೇಕವಾಗಿ ಈಗ ಹೇಳಲಿಕ್ಕಾಗೋದಿಲ್ಲ. ಮಕ್ಕಳಿಗೆ ನೋಟ್ ಪುಸ್ತಕ, pen, pencil, rubber, geometry box, bag, ಛತ್ರಿ, ಮಧ್ಯಾಹ್ನ ಬಿಸಿ ಊಟ, ಹಾಲು, ಚಪ್ಪಲಿ, ಯಾವುದು ಬೇಕಾದ ಪುಸ್ತಕ ಮುಗ್ದ್ರೂ ಕೂಡ ಶಾಲೆಯಲ್ಲೇ ಕೊಡುವಂಥ ವ್ಯವಸ್ಥೆಯನ್ನು ಸತತ 25 ವರ್ಷಗಳಿಂದ ನಾವು ಈ ಮಾಡ್ತಾ ಬಂದಿದ್ದೇವೆ. ಇದಕ್ಕಾಗಿ ಅನೇಕರು ಸಹಕಾರ ಮಾಡಿದ್ದಾರೆ. ಅದರಲ್ಲಿ ನಾನು ಒಂದು ಹೆಸರನ್ನು ಹೇಳದಿದ್ದರೆ ತಪ್ಪಾಗ್ತದೆ. ಶ್ರೀಮತಿ ಪ್ರತಿಮಾ ವಿ ಶೆಟ್ಟಿ, ಆಳ್ವಾಸ್ ಫಾರ್ಮ್, ಸಿಪಾಯಿ ಕುರ್ತೊಟ್ಟು. ಇವರು ಸತತವಾಗಿ ಈ ಶಾಲೆಗೆ ಪ್ರತಿ ವರ್ಷವೂ ಕೂಡ ಎಷ್ಟು ಪುಸ್ತಕ, ಪೆನ್ನು, ಪೆನ್ಸಿಲ್ ಬೇಕು ಅದನ್ನೆಲ್ಲ ಅವರು ಒಬ್ಬರೇ ನೀಡ್ತಾ ಬಂದಿದ್ದಾರೆ. ಅವರನ್ನು ಈ ಸಂದರ್ಭ ವಿಶೇಷವಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ. ಹಾಗೆ ನಾಳ್ದು ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ತನು ಮನ ಧನಗಳಿಂದ ಸಹಕರಿಸಿ ಕಾರ್ಯಕ್ರಮದ ಶಿಸ್ತುಬದ್ಧವಾಗಿ ನಡೆಯುವಲ್ಲಿ ತಮ್ಮೆಲ್ಲರ ಸಹಕಾರ ಬೇಕು. ಕಾರ್ಯಕ್ರಮ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರ ಬೇಕು. ಹಾಗೆ ಶಾಲೆಯಲ್ಲಿ ಒಂದು ಆಟದ ಮೈದಾನದ ಕೊರತೆ ಇದೆ. ನಮಗೆ ಈಗ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಸ್ಥಳಾವಕಾಶ ಕಮ್ಮಿ ಇದೆ. ಆದ್ದರಿಂದ ಅಂದಾಜು ನಾವು ಒಂದು ಆಟದ ಮೈದಾನವನ್ನು ಕೂಡ ಈ ರಜತ ಸಂಭ್ರಮ ಸಮಿತಿಯ ವತಿಯಿಂದ ಶಾಲೆಗೆ ರಚಿಸಿಕೊಡುವಲ್ಲಿ ಪ್ರಯತ್ನದಲ್ಲಿದ್ದೇವೆ. ಆದಷ್ಟು ಬೇಗ ಆ ಕಾರ್ಯವೂ ಕೂಡ ಶಾಲೆಗೆ ಆ ಆಟದ ಮೈದಾನ ದೊರಕುವಂತಾಗಲಿ. ಅದಕ್ಕೆಲ್ಲರ ಅಧಿಕಾರಿ ವರ್ಗ ಹಾಗೂ ಸಹೃದಯ ದಾನಿಗಳ ಸಹಕಾರವನ್ನು ಯಾಚಿಸುತ್ತಾ, ತಮಗೆಲ್ಲರಿಗೂ ಮಗದೊಮ್ಮೆ ಅಭಿನಂದನೆಗಳು ಸಲ್ಲಿಸುತ್ತಾ, ತಮ್ಮ ಸಂಪೂರ್ಣ ಸಹಕಾರವನ್ನು ಯಾಚಿಸುತ್ತಾ, ಈ ಮಧ್ಯೆ 2016ನೇ ಇಸ್ವಿಯಲ್ಲಿ karkala ತಾಲೂಕು ಮಟ್ಟದಲ್ಲಿ ಪ್ಲಾಸ್ಟಿಕ್ ಮುಕ್ತ ಸ್ವಚ್ಛ ಶಾಲೆ ಎಂಬ ಪ್ರಶಸ್ತಿಯನ್ನು ಕೂಡ ತಾಲೂಕು ಮಟ್ಟದಲ್ಲಿ ನಮ್ಮ ಪರಪಾಡಿ ಶಾಲೆ ಪಡೆದಿರುತ್ತದೆ. ಹಾಗೆಯೇ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಕೂಡ ಈ ವಿಷಯವನ್ನು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನಮ್ಮ ಪರಪಾಡಿ ಶಾಲೆಯ ಹೆಸರನ್ನು ಉಲ್ಲೇಖಿಸಿದ್ದಾರೆ ಎಂದು ತಿಳಿಸಲು ಬಹಳ ಸಂತೋಷ ಪಡುತ್ತೇವೆ. ನಾವೆಲ್ಲರೂ ಧನ್ಯರು.